ಹಲೋ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಸ್ನೇಹಿತರೆ, ಇದು ಸೋಮವಾರದ ಕಂಟಿನ್ಯೂಸ್ ಬ್ಲಾಗ್ ಆಗಿರುತ್ತೆ. ಯಾಕೆಂದರೆ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರೋದ್ರಿಂದ ಇದನ್ನು ಜೊತೆಗೆ ಶೇರ್ ಮಾಡೋದಕ್ಕಾಗಿರಲಿಲ್ಲ.
ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಬನ್ನಿ ನಮ್ಮ ಮನೆ ಟೆರೆಸ್ಗೆ ಹೋಗೋಣ. ಸುಜಿತ್ ಬರೋ ಅಷ್ಟರಲ್ಲಿ ಅದೊಂದು ಸ್ವಲ್ಪ ಗ್ಲಾಸ್ ಎಲ್ಲ ಒರೆಸ್ಕೊಂಡ್ ಬಂದ್ಬಿಡೋಣ. ಸ್ವಲ್ಪ ಬಾಯಾರಿಕೆ ಆಗ್ತಿದೆ, ನೀರು ಕುಡಿದು ಆಮೇಲೆ ಹೋಗೋಣ. ಇವತ್ತು ಅಂದ್ಕೊಂಡಿದ್ದು ಮುಗಿಸ್ದೆ, ಇದೆಲ್ಲ ಆಯಿತು.
ಇವಾಗ ಮೇಲೆ ಹೋಗ್ತಾ ಇದ್ದೀನಿ ನಾನು. ನಮ್ಮನೆ ಟೆರೆಸ್ಸು ನೋಡೋಣ ಏನಾಗಿದೆ ಅಂತ ಬಂದೆ. ಯಾಕೆಂದರೆ ನಮ್ಮನೆ ಟೆರೆಸ್ ಮೇಲೆ ಬರೋದು ತುಂಬ ಕಡಿಮೆ ನಾನು. ಯಾಕೆಂದರೆ ತಿರುಪತಿ ತಿಮ್ಮಪ್ಪನ ಬೆಟ್ಟ ಹತ್ತದಂಗೆ ಆಗುತ್ತೆ. ಎರಡು ಸ್ಟೆಪ್ ಹತ್ಬೇಕಲ್ವ, ಸುಸ್ತಾಗಿ ಹೋಗುತ್ತೆ. ಹಂಗಾಗಿ ನಾನು ಜಾಸ್ತಿ ಮೇಲೆ ಬರೋದಿಲ್ಲ. ಬಟ್ಟೆ ಒಣಗ್ಸೋಕ್ಕೆಲ್ಲ ನಮಗೆ ಕೆಳಗಡೆನೇ ಪ್ರಾವಿಸನ್ ಮಾಡಿಸ್ಕೊಂಡಿದ್ದೀವಿ. ಇಲ್ಲೇನಿದ್ರು ಟ್ಯಾಂಕು ಮತ್ತು ಸೋಲಾರು ಈ ಥರದ್ದು ಇಟ್ಟಿದ್ದೀವಿ. ಏನಾದರೂ ತುಂಬ ಬಿಸಿಲಿಗೆ ಒಣಗಾಕಬೇಕು ಅನ್ನೋಂಗಿದ್ರೆ ಮಾತ್ರ ಇಲ್ಲಿ ಬರೋದು. ಇಲ್ಲಿ ಬಂದರೆ ಏನಾಗಿದೆ ಅಂದರೆ, ಸೋಲಾರ್ ಇಟ್ಟಿದ್ದೀವಲ್ವ, ಆ ಹಿಂಭಾಗ ಏನಾಗಿದೆ ಅಂತಂದರೆ ಸ್ವಲ್ಪ ಯಾಕೋ ಮೋಲ್ಡು ಸ್ವಲ್ಪ ತಗ್ಬಿದ್ದಿರೋ ಥರ ಆಗಿ ಅಲ್ಲಿ ಈ ಮೋಲ್ಡಲ್ಲಿರುವಂಥ ಗಲೀಜೆಲ್ಲ ಹೋಗಿ ಅಲ್ಲಿ ಕೂರ್ತಾ ಇದೆ. ಮತ್ತು ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ. ಬಟ್ ಅಲ್ಲಿ ಯಾಕೆ ತಗ್ಬೀಳ್ತು ಅಂತ ಗೊತ್ತಾಗ್ತಾ ಇಲ್ಲ. ಪರವಾಗಿಲ್ಲ, ನೆಕ್ಸ್ಟು ಬಿಲ್ಡಿಂಗ್ ಹಿಡ್ದಾಗ, ಗೋಡನ್ನ ಹಿಡ್ದಾಗ ಅದಕ್ಕೆ ಏನಾದರೂ ಚುರ್ಕಿ ಏನಾದರೂ ಹಾಕಿ ಮುಚ್ಚಿಸ್ಬೇಕು ಅಂತ ಮನೆಯವ್ರಿಗೆ ಹೋಗಿ ಹೇಳಿದೆ, ಈ ಥರ ಆಗಿದೆ ಅಂತ. ಇಷ್ಟು ಮೇಲಕ್ಕೆ ಅವರು ಹತ್ತಿ ಬರೋದಕ್ಕಾಗಲ್ಲ. ಯಾಕೆಂದರೆ ಟೆರೆಸ್ ಮೇಲಕ್ಕೆ ಬರೋದಕ್ಕೆ ಈ ಸ್ಟೆಪ್ಸ್ ಏನಿದೆ ಅದು ತುಂಬಾ ಹೈಟ್ ಇದೆ. ಇನ್ನು ಬಾಲ್ಕನಿಗೆಲ್ಲ ಆರಾಮ್ಸೆ ಹತ್ತಿ ಬರ್ತಾರೆ. ಈ ಮೇಲಕ್ಕೆ ಟೆರೆಸ್ ಮೇಲೆ ಸ್ಟೆಪ್ಪು ಸ್ವಲ್ಪ ಗ್ಯಾಪು, ಒಂದಕ್ಕೂ ಒಂದಕ್ಕೂ ಗ್ಯಾಪ್ ತುಂಬಾ ಜಾಸ್ತಿ ಇದೆ. ಹಾಗಾಗಿ ಮನೆಯವರು ಇಲ್ಲಿ ಮೇಲೆ ಬಂದೇ ಇಲ್ಲ ಯಾವತ್ತೂ. ಇದು ಏನು ಗೊತ್ತಾ ಸ್ನೇಹಿತರೆ, ನಮ್ಮನೆ ಟಾಪು ಫುಲ್ಲು ಇದೇನು ನೋಡ್ತಾ ಇದ್ದೀರಾ, ಇದೆಲ್ಲ ಡಿಸೈನ್ಗೆ ಅಂತ ಮಾಡಿರೋದು. ನಮಗೆ ಬಿಲ್ಡಿಂಗ್ ಎಲಿವೇಶನ್ ಇದೇ ಥರ ಕೊಟ್ಟಿದ್ದರು ಇಂಜಿನಿಯರ್ ಬಂದು. ಹಾಗಾಗಿ ಅವ್ರು ಏನು ಪ್ಲ್ಯಾನ್ ಕೊಟ್ಟಿದ್ದಾರೋ ಅದೇ ಥರ ಮಾಡಿಸಿದ್ದೀವಿ. ಬಟ್ ಗ್ಲಾಸ್ಗಳೆಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆದರೆ ರೈಲಿಂಗ್ಸು ಗ್ಲಾಸು ಕ್ಲೀನ್ ಮಾಡೋದಿದೆ ನೋಡಿ, ತುಂಬಾ ಕಷ್ಟ. ಆದರೂ ಈ ಜಾಗದಲ್ಲಿ ಕ್ಲೀನ್ ಮಾಡೋಕ್ಕೆ ನಂಗೆ ತುಂಬಾ ಭಯ ಆಗುತ್ತೆ. ಯಾಕೆಂದರೆ ನನಗೆ ತುಂಬ ಹೈಟಿಗೆ ಬಂದಾಗ ಏನು ತಲೆ ಸುತ್ತು ಬಂದ್ಬಿಡುತ್ತೆ. ಸುಮಾರಷ್ಟು ಜನಕ್ಕೆ ಆಗುತ್ತೆ ಈ ಥರ, ಹೈಟಿಗೆ ಹೋದಾಗ ಕೆಳಗಡೆ ನೋಡಿದಾಗ ತಲೆ ಸುತ್ತು ಬರುತ್ತೆ. ಅದೇ ಥರ ನನಗೂ. ಬಟ್ ಇಲ್ಲಿ ಕೆಳಗಡೆ ನೋಡೋದಕ್ಕೆ ಭಯ ನನಗೆ. ಫುಲ್ಲು ಟಾಪಲ್ಲಿರೋದು, ಹೈಟ್ ತುಂಬ ಇದೆ.
ಈಗ ಹಿಂಭಾಗದೆಲ್ಲ ಒರೆಸ್ಕೊಂಬಿಡ್ಬೋದು, ಗ್ಲಾಸ್ ಮುಂಭಾಗದಲ್ಲಿ ಕ್ಲೀನ್ ಮಾಡಬೇಕು ಅಂದರೆ ತುಂಬಾ ಕಷ್ಟ ಮತ್ತು ಭಯ. ಒಂದು ಒರೆಸ್ಬೇಕಾದ್ರೆ ಸ್ವಲ್ಪ ಸ್ಲಿಪ್ ಆದ್ರೂ ಕೆಳಗಡೆ ಬಿದ್ದೋಗಿರ್ತೀನಿ ನಾನು. ಹಾಗಾಗಿ ಮನೆಯವರು ಮೇಲಕ್ಕೆ ಬರ್ಬೇಕಾರೆಲ್ಲ ಕೇರ್ಫುಲ್ಲಾಗಿ ಒರೆಸು, ಕೇರ್ಫುಲ್ಲಾಗಿ ಒರೆಸು ಅಂತ ಹೇಳಿ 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 ಕಳಿಸ್ತಾ ಇರ್ತಾರೆ. ರೈಲಿಂಗ್ಸು ಗ್ಲಾಸ್ ಅಷ್ಟೇ ಒರೆಸ್ಪ, ಟೆರೆಸ್ ಎಲ್ಲ ಇಡೀ ಟೆರೆಸ್ ಎಲ್ಲ ಕ್ಲೀನ್ ಮಾಡೋದಕ್ಕೆ ಹೋಗಬೇಡ, ಸುಸ್ತಾಗ್ಬಿಡ್ತೀಯಾ, ಮತ್ತು ಬೆನ್ನೋವು ಸೊಂಟ ನೋವು ಅಂತೀಯ, ಯಾರಿಗಾದ್ರೂ ಹೇಳ್ತೀನಿ ಅದನ್ನು ಕ್ಲೀನ್ ಮಾಡೋದಕ್ಕೆ ಬರ್ತಾರೆ ನಾಳೆ ಅಂತ ಹೇಳ್ಬಿಟ್ಟು ಬರೀ ರೈಲಿಂಗ್ಸು ಇದು ಒರೆಸು ಅಂತ ಹೇಳಿದರು. ನಾನು ಅದನ್ನಷ್ಟೇ ಒರೆಸ್ತಾ ಇದ್ದೀನಿ. ಟೆರೆಸ್ ಎಲ್ಲ ಕ್ಲೀನ್ ಆದ ನಂತರ, ಇಡೀ ಮನೆಯೆಲ್ಲ ಕ್ಲೀನ್ ಆದ ನಂತರ ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ ಮನೆ ಅಂತ. ಮನೆ ಎಲ್ಲನೂ ಕ್ಲೀನ್ ಮಾಡಿ ಹೊಸ ಮನೆ ಹಾಗೆ ಆಗಿಬಿಟ್ಟಿದೆ, ಹೊಸ ಮನೆ ಥರನೇ ಆಗಿಬಿಟ್ಟಿದೆ. ಯಾಕೆಂದರೆ ಮೂಲೆನೂ ಅಷ್ಟು ಡೀಪಾಗಿ ಕ್ಲೀನ್ ಮಾಡಿಸಿದ್ದೀವಿ. ಕ್ಲೀನ್ ಮಾಡಿದ್ದೀನಿ ನಾನು, ಕ್ಲೀನ್ ಮಾಡಿಸಿದ್ದೀನಿ ಅನ್ನೋದಕ್ಕಿಂತ ಟೆರೆಸ್ಸು ಮತ್ತು ಹೊರಗಡೆ ರೈಲಿಂಗ್ಸು ಗೇಟ್ ಮಾತ್ರ ನನಗೆ ಮೊದಲೇ ಎಡಗೈ ನೋವು ಬರ್ತಾ ಇರುತ್ತೆ, ಅದಕ್ಕೋಸ್ಕರ ಅದನ್ನು ಯಾರಿಗೋ ಹೇಳಿ ಕ್ಲೀನ್ ಮಾಡಿಸೋದಕ್ಕೆ ಹೇಳಿದ್ದಾರೆ. ಸ್ನೇಹಿತರೆ, ಇದೆಲ್ಲ ಒರೆಸೋದು ತುಂಬಾ ಕಷ್ಟ. ನಾನು ಇವಾಗ ಸುಜಿತ್ತು, ನಾನು ಹೇಳಿದ್ನಲ್ವ ಹಿಂದಿನ ಬ್ಲಾಗಲ್ಲಿ, ಸುಜಿತ್ನ ಹೊರಗಡೆ ಕರ್ಕೊಂಡು ಹೋಗಿದ್ದಾರೆ ಅಂತ. ಒಂದು 10 ನಿಮಿಷದಲ್ಲಿ ಬಂದುಬಿಡ್ತಾರೆ, ಬಟ್ 10 ನಿಮಿಷದಲ್ಲಿ ನಾನು ಒರೆಸೋದಕ್ಕಾಗೋದಿಲ್ಲ. ಇವನು ಸುಜಿತ್ ಏನಾರ ಮೇಲೆ ಕರ್ಕೊಂಬಂದರೆ ಅವನ್ನೇ ನೋಡ್ಕೊಳ್ಳೋದು ಅಥವಾ ಇದು ಒರೆಸೋದು ಅನ್ನೋಂಗೆ ಆಗೋಗ್ಬಿಡುತ್ತೆ. ಹಾಗೂ ಹಿಂಗೂ ಒಂದು ಅರ್ಧ ಒರೆಸ್ದೆ. ಸುಜಿತ್ತು ದೂರದಲ್ಲಿ ಬರ್ತಾ ಇದ್ದ ಬೈಕಲ್ಲಿ, ನೋಡಿದೆ, ಅವ್ನು ನೋಡಿಬಿಟ್ಟ ನನಗೆ. ಆದರೂ ನಮ್ಮ ಮನೆಯವರು ಕಳಿಸಿರಲಿಲ್ಲ ಮೇಲೆ, ಅಲ್ಲೇ ಇಟ್ಕೊಂಡಿದ್ರು. ಬೇಗ ಬೇಗ ಒರೆಸಿ ನಾನು ಕೆಳಗೆ ಹೋಗೋಣ ಅಂತ ಬೇಗ ಬೇಗ ಒರೆಸ್ಬಿಟ್ಟೆ. ಬೆಳಗ್ಗೆ ತಲೆ ಸ್ನಾನ ಮಾಡಿರೋದು ಸ್ನೇಹಿತರೆ, ತಲೆ ಬಾಚ್ಕೊಳ್ಳೋವಷ್ಟು ಟೈಮ್ ಇಲ್ಲ ನನಗೆ. ನೋಡ್ತಾನೇ ಇದ್ದೀರ, ಒಂದೇ ಸಮ ಮಾಡ್ತಾನೇ ಇದ್ದೀನಿ. ಸ್ನೇಹಿತರೆ, ನಮ್ಮ ಮನೆ ಕಟ್ಟಬೇಕಾದ್ರೆ ಅವ್ರಿಗೆ ಗೊತ್ತಿತ್ತು ಕಾಂಟ್ರಾಕ್ಟ್ ಅವ್ರಿಗೆ, ಇವ್ರ ಮನೇಲಿ ಯಾರೂ ಕ್ಯೂರಿಂಗ್ ಮಾಡೋರು ಇಲ್ಲ ಅಂತ. ಅಂದರೆ ಅವರೇ ಕ್ಯೂರಿಂಗ್ ಮಾಡಿಸ್ತಾಯಿದ್ರು, ಹುಡುಗರನ್ನ ಇಡಿಸಿ ಕ್ಯೂರಿಂಗ್ ಮಾಡಿಸ್ತಾಯಿದ್ರು. ಆದರೆ ಅದೀಗೆಲ್ಲ ನಾನು ನಮ್ಮ ತಂದೆ ಇಬ್ಬರೂ ಕ್ಯೂರಿಂಗ್ ಮಾಡಿದ್ದೀವಿ. ನಮ್ಮ ತಂದೆ ನೀರು ಸೇದ್ ಕೊಡೋರು, ನಾನು ಎತ್ಕೊಂಬಂದು ಹಾಕ್ತಾಯಿದ್ದೆ. ನಿಜ ಎಷ್ಟು ನೆನೆಸ್ಕೊಂಡ್ರೆ ಹೇಗೆಲ್ಲ ಅದನ್ನು ಮಾಡಿದ್ನಪ್ಪ ಅಂತ ಅನಿಸುತ್ತೆ. ಯಾಕೆಂದರೆ ಸೊಂಪು ಮಾಡಿದ್ರಲ್ವ, ಅಲ್ಲಿಂದ ಎತ್ಕೊಂಬಂದು ನೀರನ್ನ ಹದಿಗೆ ಹಾಕಬೇಕಾಗಿತ್ತು. ಸುಮಾರಷ್ಟು ದಿನ ನಾವು ಅದನ್ನು ಕ್ಯೂರಿಂಗ್ ಮಾಡಿದ್ದೀವಿ. ಕೆಲವೊಂದು ಸಲ ಏನಾಗ್ತಿತ್ತು ಅಂತಂದರೆ, ಅವರು ಗಾರೆ ಕೆಲಸದವರು ಹುಡುಗರು ಬರ್ತಾ ಇರಲಿಲ್ಲ. ಅಂದರೆ ಭಾನುವಾರ ಈ ಥರ ಎಲ್ಲ ಮಧ್ಯದಲ್ಲಿ ಬರಲಿಲ್ಲ ಅಂತಂದರೆ ಈ ಮೋಲ್ಡ್ಗೆಲ್ಲ ನಾನೇ ನೀರನ್ನ ಹಾಕಬೇಕಾಯ್ತು, ಅಂದರೆ ಕ್ಯೂರಿಂಗ್ನ ಮಾಡಬೇಕಾಗಿತ್ತು. ನಿಮಗೆ ಗೊತ್ತಿರುತ್ತೆ, ಬಿಲ್ಡಿಂಗ್ ಕಟ್ಟಬೇಕಾದ್ರೆ ಇದು ಯಾವುದು ಸಪೋರ್ಟಿಗೆ ಇರೋದಿಲ್ಲ, ಅಂದರೆ ರೈಲಿಂಗ್ಸ್ ಆಗಲಿ ಇದೆಲ್ಲ ಏನೂ ಇರೋದಿಲ್ಲ. ಇದೆಲ್ಲ ಮನೆ ಕಂಪ್ಲೀಟ್ ಆದ ನಂತರ ಇದನ್ನು ಹಾಕಿರ್ತಾರೆ. ಬಟ್ ನಾನು ಕೆಳಗಡೆಯಿಂದ ಏಣಿ ಹಾಕಿ ಫಸ್ಟ್ ಫ್ಲೋರ್ಗತ್ತಿ, ಮತ್ತು ಅಲ್ಲಿಂದ ಏಣಿ ಎತ್ಕೊಂಡು ಈ ಟಾಪ್ಗೆ ಇದನ್ನು ಏಣಿನ ಹಾಕ್ಕೊಂಡು ಇಲ್ಲಿಗತ್ತಿ ನಂತರ ಕ್ಯೂರಿಂಗ್ ಮಾಡ್ತಾಯಿದ್ದೆ. ಎಷ್ಟು ಭಯ ಆಗ್ತಿತ್ತು ಅಂತಂದರೆ, ಯಾಕೆಂದರೆ ಒಂಚೂರು ಸ್ಲಿಪ್ ಆದರೂ ಕೆಳಗೆ ಬಿದ್ದೋಗ್ತೀವಿ, ಯಾವುದು ಸಪೋರ್ಟ್ ಇಲ್ಲ. ಆಮೇಲೆ ಮೇಲತ್ತಿ ಪೈಪ್ನ ಎಳ್ಕೊಂಡು ಎಲ್ಲ ಕ್ಯೂರಿಂಗ್ ಮಾಡಬೇಕಾಗಿತ್ತು. ಕೆಲವಷ್ಟು ಸಲ ನಾನೇ ಮಾಡಿದ್ದೀನಿ. ತುಂಬಾ ಭಯ ಆಗ್ತಿತ್ತು. ಇವಾಗ ನೆನಪು ಮಾಡಿಕೊಂಡ್ರು ಕೂಡ ನನಗೆ ತುಂಬ ಭಯ ಆಗುತ್ತೆ, ಹೇಗೆ ಅದನ್ನೆಲ್ಲ ಮಾಡಿದ್ನಪ್ಪ ಅಂತ. ಇವಾಗ ಹೇಳಿದ್ನಲ್ಲ, ಏಜ್ ಆಗ್ತಾ ಆಗ್ತಾ ಕೆಲಸಗಳ್ನ ಮಾಡೋದಕ್ಕಾಗೋದಿಲ್ಲ. ಅಂದರೆ ನನಗೆ ಅಷ್ಟೊಂದು ಏಜ್ ಆಗಿಲ್ಲ, ನನಗೆ ಬಂದು 35 ರನ್ನಿಂಗು. ಏನು ಹೇಳೋದು ಅಂತಂದರೆ, ಏನೇ ಮಾಡಬೇಕಾದ್ರೂ ಕೆಲಸಗಳನ್ನ ನಾವು ಏನೇ ಅಚೀವ್ ಮಾಡಬೇಕು, ಏನೋ ಒಂದು ಜೀವನದಲ್ಲಿ ಏನಾದರೂ ಸಾಧಿಸಬೇಕು ಅಂತ ಯೋಚನೆ ಮಾಡಿದ ತಕ್ಷಣವೇ ನಾವು ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ಏಜ್ ಆದ ನಂತರ ಒಂದು 30 ದಾಟಿದ ನಂತರ ಯಾರಿಗೇ ಆಗಲಿ ಅಷ್ಟೊಂದು ಇಂಟ್ರೆಸ್ಟ್ ಬರೋದಿಲ್ಲ, ಹೆಣ್ಮಕ್ಳಿಗಾಗಲಿ ಗಂಡ್ಮಕ್ಳಿಗಾಗಲಿ. ಗಂಡ್ಮಕ್ಳು ಸ್ವಲ್ಪ ಮಾಡ್ಬೋದೇನೋ, ಆದರೆ ಏನಾದರೂ ಕಲಿಬೇಕು ಅಂದಾಗ ನಮಗೆ ಏಜ್ ಇದ್ದಾಗ ನಮ್ಮ ಮೈಂಡು ಮತ್ತು ನಮ್ಮ ಏನು ನಮ್ಮ ದೇಹ ಸಪೋರ್ಟ್ ಮಾಡಬೇಕು. ಆವಾಗ ನಾವು ಹಂಗಿದ್ದಾಗೇ ನಾವು ಅಚೀವ್ ಮಾಡಬೇಕು. ತುಂಬ ಏಜ್ ಆದ ನಂತರ ಇವಾಗ ಒಂದು ಎಕ್ಸಾಂಪಲ್, ಒಂದು ಕಾರ್ ಡ್ರೈವಿಂಗೇ ತೊಗೊಳ್ಳಿ, ಒಂದು 25 ವರ್ಷದಿಂದ ಒಂದು 30 ವರ್ಷದ ಒಳಗಡೆ ಇರೋರ್ಗಾದರೆ ಬೇಗ ಹೇಳ್ಕೊಡ್ಬೋದು, ಕಲಿಬೋದು ಅಂತ ಹೇಳ್ತಾರೆ. ಆದರೆ 30 ವರ್ಷ, ಒಂದು ಸ್ವಲ್ಪ 35 40 ವರ್ಷ ಆಗಿರೋರಿಗೆ ಡ್ರೈವಿಂಗ್ ಆಗಲಿ ಇನ್ನೊಂದಾಗಲಿ ಕಲಿಸೋದು ಬಹಳ ಕಷ್ಟ. ಹಾಗೆ ಎಲ್ಲನೂ ಅಷ್ಟೇ, ನಾವು ಏನಾದರೂ ಅಚೀವ್ ಮಾಡಬೇಕು ಅಂದ್ಕೋತೀವಲ್ವ, ನಾಳೆ ಮಾಡೋಣ ನಾಡ್ದು ಮಾಡೋಣ ಹಾಗೆ ಅಂದ್ಕೋಬಾರ್ದು. ನಾವು ಅಂದ್ಕೊಂಡಿದ್ದ ತಕ್ಷಣ ಅದನ್ನು ನಮ್ಗೆ ಅದು ಸಕ್ಸಸ್ ಆಗುತ್ತೋ ಬಿಡುತ್ತೋ, ಆದರೆ ಅದನ್ನು ಮಾಡುವಂಥ ಪ್ರಯತ್ನನ ಮಾಡಿದ್ರೆ ಖಂಡಿತ ಭಗವಂತ ಸಕ್ಸಸ್ ಅನ್ನೋದನ್ನ ಕೊಟ್ಟೇ ಕೊಡ್ತಾನೆ ಅನ್ನೋದು ನನ್ನ ಅಭಿಪ್ರಾಯ. ನೀವೇನಂತೀರಾ ಅಂತ ಕಮೆಂಟ್ನಲ್ಲಿ ತಿಳಿಸಿ. 30 ದಾಟಿದ ನಂತರ ಏನಾಗುತ್ತೆ ಅಂದರೆ, ನೋಡಿ ಈಗ ನನಗೆ ತೊಗೊಳ್ಳಿ, 24 ವರ್ಷ 25 ವರ್ಷ ಇದ್ದಾಗ ಬೆಟ್ಟನೇ ಕಡಿದು ಇಟ್ಬಿಡ್ತೀನೇನೋ ಅಷ್ಟು ಕೆಲಸ ಮಾಡಿಬಿಟ್ಟಿದ್ದೀನಿ. ಏಕೆಂದರೆ ಮನೆಯವ್ರನ್ನ ಎತ್ಕೊಂಡೋಗಿ ಸ್ನಾನ ಮಾಡಿಸಿ ಇದನ್ನೆಲ್ಲ ಮಾಡೋದು ತುಂಬ ಈಸಿ ಕೆಲಸ ಅಲ್ಲ. ಹಾಗಾಗಿ ಈಗ ಓ ಯಾರು ಮಾಡ್ತಾರಪ್ಪ ಮನೆ ಕೆಲಸಗಳು ಅಂತ ಒಂದೊಂದು ಸಲ ಅನಿಸುತ್ತೆ. ಯಾಕೆಂದರೆ ನಮ್ಮ ದೇಹ ಸಪೋರ್ಟ್ ಮಾಡೋದಿಲ್ಲ ಏಜ್ ಆಗ್ತಾ ಆಗ್ತಾ. ಹಾಗೆ ನಾವೇನೇ ಮಾಡೋದಿದ್ರೂ ಕೂಡ ಸ್ವಲ್ಪ ಏಜು ಇದ್ದಂಗೆ ನಾವು ಅಚೀವ್ ಮಾಡೋದಕ್ಕೆ ಪ್ರಯತ್ನ ಮಾಡಬೇಕು. ನಾಳೆ ನಾಡಿದ್ದು ಅನ್ನೋದನ್ನು ಬಿಟ್ಟು ಇವತ್ತೇ ನಾವು ಏನೇ ಮಾಡಿದ್ರೂ ಮಾಡೋದಕ್ಕೆ ಪ್ರಯತ್ನ ಪಡಬೇಕು. ಅದೇ ಹೇಳ್ತಾರಲ್ವ, ನಾಳೆ ಅನ್ನೋದು ಹಾಳು ಅಂತ. ಹಾಗಾಗಿ ದೊಡ್ಡವರು ಅದಕ್ಕೇ ಹೇಳಿರೋದು. ಇವಾಗ ಟೆರೆಸ್ ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಈಗ ಈ ಕೆಳಗಡೆ ಏನಿದೆ ಫ್ಲೋರಿಂಗಲ್ಲಿ ಒಂದು ಲೈಟಿಂಗ್ಸ್ನ ನಾವು ಮಾಡಿಸ್ತಿದ್ದೀವಿ, ಅದನ್ನು ಕ್ಲೀನ್ ಮಾಡೋಣ ಅಂತ ಬಂದಿದ್ದೀನಿ. ಇದು ನೆಕ್ಸ್ಟ್ ಡೇ, ಏಕೆಂದರೆ ಅವತ್ತು ಕ್ಲೀನ್ ಮಾಡೋಕ್ಕಾಗಲಿಲ್ಲ. ಸುಜಿತ್ ಬಂದ್ಬಿಟ್ಟಿದ್ದಾನೆ ನೋಡಿ, ಏನೇ ಮಾಡೋದಿದ್ರು ನಾನು ಮಾಡ್ತೀನಿ, ನಾನು ಮಾಡ್ತೀನಿ, ನಾನು ಕ್ಲೀನ್ ಮಾಡ್ತೀನಿ, ನಾನು ಕ್ಲೀನ್ ಮಾಡ್ತೀನಿ. ನೋಡಿದ್ರಲ್ಲ, ಸ್ಟಾರ್ಟಿಂಗ್ ಅದ್ರೊಳಗೆ ಬಿದ್ದಿದ್ದವನು.
ಹೀಗೇನೆ ಇದೇನಿದೆ ಸ್ಟೋನ್ಸ್ ಎಲ್ಲ ತೆಗೆದು ತೆಗೆದು ಮನೆ ತುಂಬ ಎರಚ್ತಾ ಇದ್ದಾನೆ. ಇವನ್ ಇಟ್ಕೊಂಡು ಇದನ್ನು ಕ್ಲೀನ್ ಮಾಡೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು ನಮಗೆ. ಇವಾಗ ಸ್ನೇಹಿತರೆ, ಇದನ್ನು ನಮ್ಮನೆಯಲ್ಲಿ ಮಾಡಿಸಿದಾಗ ನಾನು ಯಾರ್ದೋ ಒಬ್ಬರು ಫ್ರೆಂಡ್ ಮನೆಯಲ್ಲಿ ನೋಡ್ಕೊಂಬಂದು ಮಾಡಿಸಿದ್ದೆ. ನಮ್ಮ ಮನೆಯಲ್ಲಿ ನೋಡ್ಕೊಂಡೋಗಿ ಬಹಳಷ್ಟು ಜನ ಈ ಥರ ಮಾಡಿಸ್ಕೊಂಡಿದ್ದಾರೆ ಫ್ಲೋರಿಂಗಲ್ಲಿ. ರೋಹಿತ್ ಇದ್ದರೆ ಇದನ್ನೆಲ್ಲ ಕ್ಲೀನ್ ಮಾಡ್ತಾನೆ. ಅಂದರೆ ಈ ಕಲ್ಲೆಲ್ಲ ವಾಶ್ ಮಾಡಿ ಅದನ್ನು ಒಂದು ಡ್ರೈ ಕ್ಲಾತಲ್ಲಿ ಒರೆಸಿ ತುಂಬಿ ಇದನ್ನೆಲ್ಲ ಕ್ಲೀನ್ ಮಾಡ್ತಾನೆ. ಆದರೆ ಪಾಪ ಅವನಿಗೆ ಈಗ ಸೆಕೆಂಡ್ ಇಯರ್ ಸ್ಟಾರ್ಟ್ ಆದಾಗಿಂದ ಅವನಿಗೆ ಏನೂ ಮಾಡೋದಕ್ಕಾಗ್ತಾಯಿಲ್ಲ. ಹಾಗಾಗಿ ಇದನ್ನು ನಾನು ನಮ್ಮ ಮನೆಯವರಿಬ್ಬರು ಕ್ಲೀನ್ ಮಾಡ್ಕೋತಾ ಇದ್ವಿ. ಜೊತೆಗೆ ಸುಜಿತ್ ಬೇರೆ ಸೇರ್ಕೊಂಡಿದ್ದಾನೆ ಎಲ್ಪ್ ಮಾಡೋಕ್ಕಲ್ಲ, ಇದನ್ನೆಲ್ಲ ಇನ್ನೂ ಕೆಲಸ ತೋರಿಸೋದಕ್ಕೆ. ಈ ಥರದ್ದೆಲ್ಲ ಸಿಕ್ಕಿದ್ರೆ ಮನೆ ತುಂಬ ಎರಚು ಬಿಡ್ತಾನೆ ಕಲ್ಲೆಲ್ಲ. ನೋಡಿ, ಆಲೇ ಒಂದೆರಡು ಸಲ ಎರಚಿದ್ದಾನೆ. ಅವ್ರ ಪಪ್ಪ ಕಣ್ಬಿಟ್ಟಿದ ತಕ್ಷಣ ಸುಮ್ಮನಾಗ್ತಾನೆ. ಇದು ಇವತ್ತು ನನಗೆ ಕಲ್ಲೆಲ್ಲ ವಾಶ್ ಮಾಡ್ತಾ ಇಲ್ಲ, ಇದನ್ನೇನು ವಾಶ್ ಮಾಡ್ತಾ ಇಲ್ಲ ನಾನು ಇವತ್ತು. ಸುಮ್ಮನೆ ಈ ಮರಕ್ಕೆ ಹಾಕ್ಕೊಂಡು ಧೂಳೆಲ್ಲ ಕೇರಿ ಮತ್ತು ಒಂದು ಏನು ವೆಟ್ ಕ್ಲಾತಿಂದ ಒರೆಸಿ ಹಾಕ್ತಾ ಇದ್ದೀನಿ. ಇವಾಗ ಈ ಚಿಕ್ಕ ಚಿಕ್ಕ ಕಲ್ಲಿದೆಯಲ್ಲ, ಇದು ತೊಳೆದು ಬಿಟ್ಟರೆ ಎಲ್ಲ ಹೊರಟೋಗ್ಬಿಡುತ್ತೆ, ಕೈಗೆ ಸಿಗಲ್ಲ. ಅದಕ್ಕೋಸ್ಕರ ಈ ಥರ ಕ್ಲೀನ್ ಮಾಡಿ ಹಾಕೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಆ ಥರ ಒರೆಸಿ ರೆಡಿ ಮಾಡಿ ಒಂದು ಸೈಡಲ್ಲಿ ಇಟ್ಟಿದ್ದೀನಿ. ಧೂಳು ನೋಡಿ ಸ್ನೇಹಿತರೆ ಎಷ್ಟೊಂದಿದೆ. ಇದೇನು ಗೊತ್ತಾ, ಟಫನ್ ಗ್ಲಾಸ್ ಅಂತನೇನೋ ಹೇಳ್ತಾರೆ. ಅದು ತುಳಿದ್ರೂ ಏನೂ ಆಗೋದಿಲ್ಲ, ಒಡೆದೋಗೋದಿಲ್ಲ. ಎಷ್ಟು ನಾವು ವೆಯ್ಟ್ ಇದ್ರೂ ಅದ್ರ ಮೇಲೆ ನಿಂತ್ಕೋಬೋದು, ಯಾವತ್ತೂ ಒಡೆಯೋದಿಲ್ಲ. ಬಟ್ ಕೆಲವರು ನಮ್ಮನೆಗೆ ಬಂದಾಗ ಏನು ಮಾಡ್ತಾರೆ ಅಂತಂದರೆ, ಈ ಸ್ಟಾರ್ಟಿಂಗೇ ಹಾಕ್ಸಿದ್ದೀವಲ್ವ, ಅದ್ರ ಮೇಲೆ ನೋಡ್ದಲ್ಲೇ ಕಾಲಿಟ್ಟು ಅಥವಾ ಒಡೆದೋಗ್ಬಿಡುತ್ತೇನೋ ಅಂತ ಟಪಕ್ಕಂತ ಮುಂದೆ ನೆಗ್ದಿರೋದು ಉಂಟು. ಬಟ್ ನಾವು ಹೇಳ್ತೀವಿ ಏನೂ ಆಗೋದಿಲ್ಲ, ಇಡಿ ಕಾಲಿಡಿ ಪರವಾಗಿಲ್ಲ ಅಂತ ಹೇಳ್ತೀವಿ. ಹಾಗಾಗಿ ಆ ಥರ ನಾವು ಫ್ಲೋರ್ಗೆ ಹಾಕ್ಸಿದ್ದೀವಿ ಅಂದರೆ ಅದು ಸೇಫ್ಟಿಯಾಗಿದೆ ಅನ್ನೋ ಕಾರಣಕ್ಕೇ ಹಾಕಿರ್ತೀವಿ. ಕೆಲವ್ರಿಗೆ ಅದು ಗೊತ್ತಿರೋದಿಲ್ಲ, ಭಯ ಬೀಳ್ತಾರೆ ಅದ್ರ ಮೇಲೆ ಕಾಲಿಡೋದಕ್ಕೆ. ನಾನು ಪ್ಲ್ಯಾನ್ ಮಾಡಿದ್ದು ಸುಮ್ಮನೆ ಒಂದು ಲೈನಷ್ಟು ಹಾಕ್ಸೋಣ ಬಾರ್ಡ್ರ್ ಥರ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಮನೆಯವರು ಇಲ್ಲ, ಈ ಥರ ಒಂದು ಕಲ್ಲೇನಿದೆ ಒಂದು ಕಲ್ಲು ಫುಲ್ ಹಾಕ್ಸೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡಿ ಈ ಥರ ಹಾಕ್ಸಿದ್ದು. ಇವಾಗ ನೋಡಿ ಧೂಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇವಾಗ ಒಂದು ಒದ್ದೆ ಬಟ್ಟೆಯಿಂದ ಒರೆಸಿ ಮತ್ತು ಇದು ಸ್ವಲ್ಪ ಡ್ರೈ ಆದ ನಂತರ ಇದಕ್ಕೆ ನಾನು ವಾಶ್ ಮಾಡಿರೋಂಥ ಕಲ್ಲುಗಳನ್ನೆಲ್ಲ ಹಾಕಿ ಕ್ಲೋಸ್ ಮಾಡ್ತೀನಿ. ನೋಡಿ, ಕ್ಲೀನ್ ಆದ ನಂತರ ಹೇಗೆ ಕಾಣಿಸ್ತಿದೆ ಅಂತ ತೋರಿಸ್ತಾ ಇದ್ದೀನಿ. ಇವಾಗ ಲೈಟ್ಸ್ ಎಲ್ಲ ಚೆಕ್ ಮಾಡಿ ಹೇಗಿದೆ, ಕರೆಕ್ಟ್ ಇದೆಯಾ ಅಂತ ಎಲ್ಲ ಚೆಕ್ ಮಾಡಿ ಆಮೇಲೆ ನಂತರ ನಾವು ಹಾಕ್ತಾ ಇದ್ದೀವಿ. ಇದು ಕ್ಲೀನ್ ಮಾಡೋ ಅಷ್ಟರಲ್ಲಿ ಇದು ಕೂಡ ಬಹಳಷ್ಟು ಟೈಮ್ ಹಿಡೀತು. ನಿಮಗೆ ತೋರಿಸ್ತಾ ಇದ್ದೀನಿ. ಇದೆಲ್ಲ ಹಬ್ಬದ ಕ್ಲೀನಿಂಗು ಸ್ನೇಹಿತರೆ, ಒಂದೊಂದೇ ಒಂದೊಂದೇ ಮಾಡ್ಕೊತಾ ಇರೋವಂಥದ್ದು. ಇದಾದ ನಂತರ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಯಾಕೆ ಅಂತಂದರೆ ಮನೆಯಲ್ಲಿ ಇರುವಂತಹ ಚಿಮಣಿ ಏನಿರುತ್ತೆ ಅದನ್ನೇ ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಇದೇ ವಿಡಿಯೋನಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ಅದನ್ನು ಕೂಡ ಬ್ಲಾಗಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ.
ಆಲ್ಮೋಸ್ಟ್ ಇವತ್ತಿಗೆ ನನ್ನ ಕೆಲಸಗಳೆಲ್ಲ ಒಂದು ಮಟ್ಟಕ್ಕೆ ಬಂದಿದೆ ಅಂತ ಹೇಳ್ಬೋದು. ಒಂದಷ್ಟು ಕೆಲಸಗಳನ್ನೆಲ್ಲ ಮುಗಿಸಿದ್ದೀನಿ. ಇನ್ನು ಸಣ್ಣ ಪುಟ್ಟ ಕೆಲಸಗಳಷ್ಟೇ ಇದೆ. ಇನ್ನು 2 ದಿವಸದಲ್ಲಿ ಅದನ್ನು ಕ್ಲೋಸ್ ಮಾಡಿಬಿಡಬೇಕು. ಸ್ನೇಹಿತರೆ, ಯಾರಾದರೂ ಗೋಧಿ ಹುಲ್ಲನ್ನು ಹಾಕೋದಾದರೆ ಖಂಡಿತ 1ನೇ ತಾರೀಕು ಅಥವಾ 2ನೇ ತಾರೀಕು, 3ನೇ ತಾರೀಕು ಒಳಗಡೆ ಹಾಕಿಬಿಡಿ. ಅದ್ರ ಮೇಲೆ ಅಂದರೆ ಅದು ಚೆನ್ನಾಗಿ ಬರೋದಿಲ್ಲ. ಏಕೆಂದರೆ ನನಗೆ ಅದು ಪ್ರಾಕ್ಟಿಕಲಾಗಿ ನಾನು ವೀಡಿಯೋ ಮಾಡಿದ್ರೂ ಕೂಡ ನಿಮಗೆ ಅದನ್ನು ಯಾವಾಗ ಶೇರ್ ಮಾಡ್ತೀನೋ ಗೊತ್ತಿಲ್ಲ. ಹಾಗಾಗಿ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ನಾನು ಹೇಳ್ತಾ ಇರ್ತೀನಿ. ಇವತ್ತು ಅಥವಾ 1ನೇ ತಾರೀಕು ಅಥವಾ 2ನೇ ತಾರೀಕು ನೀವು ಗೋಧಿ ಹುಲ್ಲನ್ನು ಹಾಕಿ, ಅದು ಹಬ್ಬದಷ್ಟರಲ್ಲಿ ಒಂದು 12 ಡೇಸಲ್ಲಿ ನಿಮಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಒಂದು 12 ದಿವಸ ಬೇಕು ನಿಮಗೆ ಅದು ಚೆನ್ನಾಗಿ ಗ್ರೋತ್ ಆಗಿ ಬರೋದಕ್ಕೆ. ಮರಿದಲೆ ಯಾರಾದರೂ ಹಾಕಬೇಕು ಅಂತ ಐಡಿಯಾ ಇದ್ದರೆ ಹಾಕ್ಕೊಳ್ಳಿ. ಇವಾಗ ಅದು ಕೂಡ ಕ್ಲೀನ್ ಆಯಿತು. ಇವಾಗ ಏನು ಕ್ಲೀನ್ ಮಾಡ್ತಾ ಇದ್ದೀನಿ ಗೊತ್ತಾ? ಇದೇನು ಕಾಣಿಸ್ತಾ ಇದೆ ದೊಡ್ಡದು ವಾಲ್ ಏನು ಕಾಣಿಸ್ತಾ ಇದೆ ಸ್ಟೆಪ್ ಹತ್ರ ಇರೋದು, ಅದನ್ನು ನಾನು ಕ್ಲೀನ್ ಮಾಡ್ಕೋತಾ ಇದ್ದೀನಿ. One by one, one by one ಎಲ್ಲ ಪ್ಲಾನ್ ಮಾಡಿಕೊಂಡು ಕ್ಲೀನ್ ಮಾಡ್ಕೋತೀನಿ ನಾನು. ತುಂಬ ದೊಡ್ಡ ದೊಡ್ಡದೆಲ್ಲ ಸ್ಟಾರ್ಟಿಂಗೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ, ನಂತರ ಒಂದೊಂದೇ ಒಂದೊಂದೇ ಮುಗಿಸ್ತಾ ಬರ್ತೀನಿ. ನೋಡಿ, ಇವತ್ತಿನ ಕೆಲಸ ಇದು ಕೂಡ ಆಗಿದೆ. ಇದನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ರಫ್ ಇದೆ ಟೈಲ್ಸು, ಒರೆಸೋದಕ್ಕೆ ಕಷ್ಟ, ಸ್ವಲ್ಪ ನೀರನ್ನ ಜಾಸ್ತಿ ಹದ್ದುಕೊಂಡು ಒರೆಸ್ಬೇಕಾಗತ್ತೆ.
ಇನ್ನು ಕೆಲವರು ಕಮೆಂಟ್ ಮಾಡಿದ್ರಿ,
ಈ ಏಣಿ ಏನಿದೆ ಇದು ಕ್ವಾಲಿಟಿ ಚೆನ್ನಾಗಿದೆಯಾ, ತೊಗೋಬೋದಾ ಅಂತ ಕೇಳ್ತಾ ಇದ್ರಿ. ಬಟ್ ನಾನು 2 ವರ್ಷ ಆಯಿತು ತೊಗೊಂಡು, ತುಂಬಾ ಯೂಸ್ಫುಲ್ ಆಗಿದೆ, ತುಂಬ ಹೆಲ್ಪ್ ಆಗ್ತಾಯಿದೆ ನನಗೆ. ಅದಿರೋದ್ರಿಂದ ಸ್ವಲ್ಪ ಇನ್ನೂ ಬೇಗ ಬೇಗ ಕೆಲಸ ಆಗ್ತಾಯಿದೆ. ಬಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅದು. ಅಂದರೆ ತುಂಬ ಯೂಸ್ ಆಗುತ್ತೆ ಮನೆಯಲ್ಲಿ, ಈ ಥರ ಡೂಪ್ಲೆಕ್ಸ್ ಮನೆಗಳಿಗೆಲ್ಲ ತುಂಬಾ ಯೂಸ್ ಆಗುತ್ತೆ ಸ್ನೇಹಿತರೆ. ಬೇಕಿದ್ದರೆ ನೀವು ತೊಗೊಳ್ಳಿ. ಹಬ್ಬಗಳಲ್ಲೆಲ್ಲ ಮನೆ ಹೈಟ್ ಇದೆ, ಮತ್ತು ಈ ಚಜ್ಜ ಮೇಲೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ, ಹೈಟಲ್ಲಿರುವಂಥದ್ದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಯೂಸ್ ಆಗುತ್ತೆ. ನೋಡಿ, ಆಲ್ಮೋಸ್ಟ್ ಇದಾಯಿತು. ತುಂಬಾ ಸರ್ಕಸ್ ಮಾಡಿದ್ದೀನಿ ಇದನ್ನು ಕ್ಲೀನ್ ಮಾಡೋದಕ್ಕೆ, ಕೈಯೆಲ್ಲ ತುಂಬ ಪೇಯ್ನ್ ಬರ್ತಾಯಿದೆ. ಇದೇನು ನೋಡ್ತಾ ಇದ್ದೀರಾ, ಕೆಳಗಡೆ ಒಂದು ಬುದ್ಧದ ಪ್ರತಿಮೆ ಕಾಣಿಸ್ತಿದೆಯಲ್ಲ, ಅದನ್ನು ಕೂಡ ನಾನು ಕ್ಲೀನ್ ಮಾಡ್ಕೊಬೇಕು. ಅದು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂತ. ಈಗ ಸ್ನೇಹಿತರೆ, ಅದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ಇದು ಡೈನಿಂಗ್ ಟೇಬಲ್ನ ಅದನ್ನು ಕೂಡ ಡೀಪ್ ಕ್ಲೀನ್ ಮಾಡಬೇಕು. ಅದ್ರ ಮೇಲೆ ಹಾಕಿರುವಂಥ ಕುಷನ್ಗೆ ಹಾಕಿರುವಂಥ ಕ್ಲಾತೆಲ್ಲ ನಾನು ವಾಶ್ ಮಾಡಿ ಮೇಲ್ಗಡೆ ವಾಷಿಂಗ್ ಮಿಷಿನ್ಗೆ ಹಾಕಿ ಇಲ್ಲೇ ಹಾರಾಕ್ತಾ ಇದ್ದೀನಿ ಡ್ರೈಗೆ ಹಾಕ್ಬಿಟ್ಟು. ಮತ್ತು ಇದೆಲ್ಲ ಚೇರ್ಗೆ ಹಾಕಿರುವಂಥದ್ದು, ಡೈನಿಂಗ್ ಟೇಬಲ್ ಚೇರ್ಗೆ ಹಾಕಿರುವಂಥ ಕ್ಲಾತ್ಗಳು ಬ್ಲೂ ಕಲರ್ದೆಲ್ಲ, ಇದನ್ನು ಕೂಡ ವಾಶ್ ಮಾಡಿ ಹಾಕೋತಾ ಇದ್ದೀನಿ, ಡ್ರೈಗೆ ಹಾಕಿ ಒಣಗಾಕ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ, ಯಾವುದನ್ನು ಬಿಟ್ಟಿಲ್ಲ, ಎಲ್ಲನೂ ಡೀಪ್ ಕ್ಲೀನ್ ಮಾಡಿದ್ದೀವಿ. ಇದೆಲ್ಲ ಆದ ನಂತರ ನಾಳೆ ನಾನು ಇದು ಬುದ್ಧನ ಪ್ರತಿಮೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದನ್ನು ಕ್ಲೀನ್ ಮಾಡ್ಕೋಬೇಕು. ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಇದು ಕೂಡ ಒಂದೊಂದೇ ಪ್ಲ್ಯಾನ್ ಮಾಡ್ಕೊತ ಮಾಡ್ಕೊಳ್ಳೋಣ ಅಂತ. ಇವಾಗ ವಾಲ್ ಟೈಲ್ಸ್ ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ, ಎಷ್ಟು ನೀಟಾಗಿ ನಾನು ಕ್ಲೀನ್ ಮಾಡಿದ್ದೀನಿ ಅಂತ. ಇದೆಲ್ಲ ಆದ ನಂತರ ಆವತ್ತಿನ ಕೆಲಸ ಮುಗೀತು. ಅವತ್ತು ಸ್ನಾನ ಸ್ವಲ್ಪ ಲೇಟಾಗಾಯಿತು, ಹಾಗಾಗಿ ದೇವ್ರ ಪೂಜೆನ ಮುಗಿಸಿ ನಂತರ ನಾನು ನಿಮಗೆ ಚಿಮಣಿನ ಹೇಗೆ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಅಂತ ನೆಕ್ಸ್ಟ್ ಡೇ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ಲ ಚಿಮಣಿ ಎಷ್ಟು ಜಿಡ್ಡಾಗಿದೆ ಅಂತ. ನಾನು ಯಾವಾಗಲೂ ಕ್ಲೀನ್ ಮಾಡೋದ್ರಿಂದ 3 ತಿಂಗಳು 4 ತಿಂಗಳಿಗೆ ಒಂದು ಸಲ ಕ್ಲೀನ್ ಮಾಡೋದ್ರಿಂದ ಒಳಗಡೆ ಭಾಗ ಅಷ್ಟು ಗಲೀಜಾಗಿಲ್ಲ, ಹೊರಗಡೆ ಸ್ವಲ್ಪ ಜಿಡ್ಡಾಗಿದೆ. ಬಟ್ ಇದನ್ನು ನಿಮಗೆ ತೋರಿಸ್ಬೇಕು ಅಂತಲೇ ನಾನು ಇದನ್ನು ಡ್ಯೂ ಇಟ್ಟಿದ್ದೆ, ಹಾಗಾಗಿ ವಿಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಕೂಡ ಚಿಮಣಿ ಇದ್ದೇ ಇರುತ್ತೆ, ಆದರೆ ಅದನ್ನು ಕೆಲವಷ್ಟು ಟೈಮಲ್ಲಿ ನಾವು ಅದನ್ನು ಉಪಯೋಗಿಸೋದೇ ಇಲ್ಲ. ಯಾಕೆ ಅಂದರೆ ಅದು ಸೌಂಡ್ ಇರಿಟೇಟ್ಗೋ ಅಥವಾ ಮರೆತು ಬಿಡ್ತೀವೋ, ಹಾಗಾಗಿ ಅದನ್ನು ಬಹಳಷ್ಟು ಟೈಮ್ ನಾವು ಉಪಯೋಗಿಸೋದೇ ಇಲ್ಲ. ಆದರೂ ಕೂಡ ಕಿಚನಲ್ಲಿರೋದಲ್ವ, ತುಂಬಾ ಜಿಡ್ಡಾಗಿರುತ್ತೆ. ನಾನಂತೂ 3 ತಿಂಗಳು 4 ತಿಂಗಳಿಗೆ ಒಂದು ಸಲ ಕ್ಲೀನ್ ಮಾಡ್ಕೋತಾ ಇರ್ತೀನಿ. ಕೆಲವಷ್ಟು ಜನಕ್ಕೆ ಗೊತ್ತಿರಲ್ಲ, ಹಾಗಾಗಿ ನಾನು ಶೇರ್ ಮಾಡ್ತಾಯಿದ್ದೀನಿ. ನಿಮಗೇನಾದರೂ ಸ್ವಲ್ಪನಾದರೂ ಇದರಿಂದ ಉಪಯೋಗ ಆದರೆ ಕಮೆಂಟ್ನಲ್ಲಿ ತಿಳಿಸಿ. ನೋಡಿ ಇವಾಗ ಹೊರಗಡೆ ಭಾಗ ಎಷ್ಟು ಜಿಡ್ಡಾಗಿದೆ ಕಾಣಿಸ್ತಾ ಇದೆ. ಇವಾಗ ಇದನ್ನು ಹೇಗೆ ಕ್ಲೀನ್ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಸ್ವಲ್ಪ ಡಿಟರ್ಜೆಂಟ್ ಪೌಡ್ರನ್ನ ಹಾಕೋತಾ ಇದ್ದೀನಿ, ಅಂದರೆ ಸೋಪಿನ ಪುಡಿ, ಬಟ್ಟೆ ವಾಶ್ ಮಾಡೋದಕ್ಕೆ ಬಳಸ್ತೀವಲ್ವ ಅದು.
ಇದ್ರ ಜೊತೆಗೆ ಸ್ನೇಹಿತರೆ ಕಾಸ್ಟಿಕ್ ಸೋಡಾ ಅಂತ ಎಲ್ಲ ಹಾರ್ಡ್ವೇರ್ ಶಾಪ್ಗಳಲ್ಲಿ ಅವೈಲೇಬಲ್ ಇದೆ, ಇದೆಲ್ಲ ಕಡೆನೂ ಸಿಗುತ್ತೆ, ಕೇಳಿ ಬೇಕಿದ್ರೆ ಸಿಗುತ್ತೆ ಇದು. ಇವೆರಡೇ ಪದಾರ್ಥಗಳು ಬೇಕಾಗಿರೋದು, ಜೊತೆಗೆ ಬಿಸಿ ನೀರು. ಸೋಡಾನ ಒಂದೆರಡು ಸ್ಪೂನು ಹಾಕ್ಕೊಳ್ಳಿ.
ಇದನ್ನು ಎರಡೇ ಪದಾರ್ಥ ಬೇಕಾಗಿರೋದು. ಇವೆರಡನ್ನೂ ಉಪಯೋಗಿಸಿ ಸ್ವಲ್ಪ ಬಿಸಿ ನೀರು, ತುಂಬ ಬಿಸಿ ಇರಬೇಕು ನೀರು, ಅಂದರೆ ಸೋಲಾರ್ಗಳಲ್ಲಿ ತುಂಬ ಬಿಸಿ ಬರ್ತಾ ಇರುತ್ತೆ ನೋಡಿ, ಆ ನೀರನ್ನು ಹಾಕಿ, ಇಲ್ಲಾಂದರೆ ಸ್ವಲ್ಪ ಪಾತ್ರೆಯಲ್ಲಿ ಕುದಿಸಿ ಹಾಕಿ ನೋಡಿ ಅದನ್ನು ಹಾಕ್ಬಿಟ್ಟು ಅದ್ರ ಮೇಲೆ ಈ ಚುಮ್ಣಿದು ಏನು ಪಾರ್ಟ್ ಇರುತ್ತೆ ಅದನ್ನು ಇಟ್ಬಿಟ್ಟು ಸ್ವಲ್ಪ ಬಿಸಿ ನೀರು, ತುಂಬ ಬಿಸಿ ನೀರನ್ನು ಹಾಕಬೇಕಾಗತ್ತೆ. ಇದಾದ ನಂತರ ನೀವು ಸ್ವಲ್ಪ ಅದನ್ನು ಮುಳುಗಿಸ್ಬಿಟ್ಟು, ಇದನ್ನು ನೆನಪಿರಲಿ, ವಾಶ್ ಮಾಡಬೇಕಾದ್ರೆ ಕೈಗೆ ಗ್ಲೌಸ್ನ ಉಪಯೋಗಿಸ್ಬೇಕಾಗತ್ತೆ. ಏಕೆ ಅಂದರೆ ಅದು ಆ್ಯಸಿಡ್ ಇರೋದ್ರಿಂದ ಕೈಗಳು ಸ್ವಲ್ಪ ಉರಿ ಬರೋ ಅಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಕೆಲವ್ರಿಗೆ ಆಗೋದಿಲ್ಲ. ಹಾಗಾಗಿ ಅದನ್ನು ಮಾಡಬೇಕಾದ್ರೆ ನೀವು ಗ್ಲೌಸ್ಗಳನ್ನ ಉಪಯೋಗಿಸಿ ನಿಮ್ಮ ಕೈಗಳಿಗೆ. ನೋಡಿ, ಇದೇನು ನೀವು ತಿಕ್ಕಬೇಕಾಗಿಲ್ಲ, ಗಂಟೆಗಟ್ಟಲೆ ಕಾಯಬೇಕಾಗಿಲ್ಲ, ಯಾತ್ರದ್ದು ಇಲ್ಲ ಸ್ನೇಹಿತರೆ. ಒಂದು 5ರಿಂದ 7 ನಿಮಿಷ ಈ ಥರ ಬಿಸಿ ನೀರಿನಲ್ಲಿ ಡಿಪ್ ಮಾಡಿ ಬಿಟ್ಬಿಡಿ, ನಿಮಗೆ ಗೊತ್ತಾಗುತ್ತೆ ಯಾವುದೇ ರೀತಿಯಾಗಿ ತಿಕ್ಕೋಂಗಿಲ್ಲ, ಏನೂ ಇಲ್ಲ. ಒಂದು 5 ನಿಮಿಷ 6 ನಿಮಿಷದಲ್ಲೆಲ್ಲ ನೋಡಿ ಜಿಡ್ಡು ಬಿಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಆಲ್ರೆಡಿ ನೀರನ್ನ ಗಮನಿಸ್ತಾ ಇದ್ದೀರಾ ಎಷ್ಟು ಜಿಡ್ಡು ಬಿಟ್ಟಿದೆ. ನಾನಿನ್ನೂ ಉಜ್ಜಿಲ್ಲ, ಏನೂ ಮಾಡಿಲ್ಲ, ಆಲ್ರೆಡಿ ಅದರ ಜಿಡ್ಡು ಕೊಳೆ ಏನಿದೆ ಎಲ್ಲನೂ ಬಿಟ್ಬಿಟ್ಟಿದೆ. ಇದು ತುಂಬಾ ಯೂಸ್ ಆಗುತ್ತೆ ಈ
ಕಾಸ್ಟಿಕ್ ಸೋಡಾ ಬಂದು ಸ್ನೇಹಿತರೆ ತುಂಬಾ ಜಿಡ್ಡನ್ನು ತೆಗೆಯೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ.
ಎಲ್ಲೆಲ್ಲಿ ಜಿಡ್ಡಾಗಿದೆ ಅಲ್ಲೆಲ್ಲನೂ ಕೂಡ ಈ ನೀರಿಂದ ನೀವು ವಾಶ್ ಮಾಡಿದ್ರೆ ಆಯಿತು. ಇವಾಗ ನೋಡ್ತಾ ಇದ್ದೀರಲ್ವ ಎಷ್ಟು ಈಸಿಯಾಗಿ ಹೋಗ್ತಾ ಇದೆ ಅಂತ. ನಾನೇನು ಪ್ರೆಷರ್ ಹಾಕಿ ತಿಕ್ತಾ ಇಲ್ಲ, ಉಜ್ಜುತ್ತಾ ಇಲ್ಲ. ಆ ಸಂದಿನಲ್ಲಿ ಎಲ್ಲ ಜಿಡ್ಡು ಹೋಗಲಿ ಅನ್ನೋ ಕಾರಣಕ್ಕೆ ಸ್ವಲ್ಪ ಆಲ್ರೆಡಿ ಹೋಗಿದೆ, ಇನ್ನು ಸ್ವಲ್ಪ ಇರೋದು ಹೋಗಲಿ ಅಂತ ನಾನು ಟೂತ್ ಬ್ರಷಿಂದ ಇದನ್ನು ವಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ ಎಷ್ಟು ನೀಟಾಗಿ ಕ್ಲೀನಾಗಿದೆ ಅಂತ. ನನಗಂತೂ ತುಂಬ ಖುಷಿಯಾಗುತ್ತೆ ಇದರಿಂದ ಕ್ಲೀನ್ ಮಾಡೋದಕ್ಕೆ. ಯಾಕೆ ಅಂತಂದರೆ ತಿಕ್ಕೋಂಗಿಲ್ಲ, ಏನೂ ಇಲ್ಲ, ತುಂಬಾ ಬೇಗ ಇದು ಕ್ಲೀನ್ ಆಗುತ್ತೆ. ಹಾಗಾಗಿ ನೀವು ಕೂಡ ಟ್ರೈ ಮಾಡಿ ಬೇಕಿದ್ರೆ ಮನೆಯಲ್ಲಿ. ಯಾರಾದರೂ ಚುಮ್ಣಿ ಇದ್ದು ನಿಮಗೆ ವಾಶ್ ಮಾಡೋದಕ್ಕೆ ಗೊತ್ತಾಗ್ತಾ ಇಲ್ಲ ಅಂತಂದರೆ ಅಂಥವ್ರಿಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು ಅಂತ ಭಾವಿಸ್ತೀನಿ ಸ್ನೇಹಿತರೆ. ಇದೆಲ್ಲ ತೊಳೆದಾದ ನಂತರ ಇದನ್ನು ಒಂದು ಕಡೆ ವಾಶ್ ಮಾಡೋದಕ್ಕೆ ಇಟ್ಬಿಟ್ಟು ಮತ್ತು ಚಿಮಣಿ ಏನಿರುತ್ತೆ ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ತುಂಬ ಈಸಿಯಾಗಿ ಕ್ಲೀನ್ ಮಾಡೋದನ್ನು ತೋರಿಸ್ತೀನಿ. ಆದರೆ ಒಂದು ನೆನಪಿರಲಿ, ಚಿಮಣಿನ ಕ್ಲೀನ್ ಮಾಡಬೇಕಾದ್ರೆ ನೀವು ಇದರಲ್ಲಿರುವಂತಹ ಎಲೆಕ್ಟ್ರಿಕಲ್ ಸ್ವಿಚ್ನ ಆಫ್ ಮಾಡಿರಬೇಕಾಗತ್ತೆ. ಯಾಕೆಂದರೆ ನಾವು ಒದ್ದೆ ನೀರಿಂದ ಒದ್ದೆಯಿಂದ ಒರೆಸ್ತಾ ಇರೋದು, ಕ್ಲೀನ್ ಮಾಡ್ತಾ ಇರೋದು ಒದ್ದೆ ಬಟ್ಟೆಯಿಂದ. ಹಾಗಾಗಿ ಸ್ವಿಚ್ನ ಆಫ್ ಮಾಡಿಕೊಂಡು ತುಂಬ ಕೇರ್ಫುಲ್ಲಾಗಿ ನೀವು ಇದನ್ನು ಉಪಯೋಗಿಸ್ಬೇಕಾಗತ್ತೆ, ಅಂದರೆ ಕ್ಲೀನ್ ಮಾಡಬೇಕಾಗತ್ತೆ. ನೋಡಿ ಎಷ್ಟು ಈಸಿಯಾಗಿ ಹೊಸಾದ್ರ ಥರ ಆಗೋಗ್ಬಿಟ್ಟಿರುತ್ತೆ, ಪಳ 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 ಅಂತ ಹೊಳಿತಾ ಇರುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಗಲೀಜಿದೆ ಅಂತ ನೋಡಿ, ಎಷ್ಟು ಬೇಗ ರಿಮೂವ್ ಆಯಿತು ಎಲ್ಲ ಗಲೀಜು ಅಂತ. ನಮಗಂತೂ ತುಂಬಾ ಯೂಸ್ ಆಗಿದೆ. ಮೊದಲು ನನಗೂ ಕೂಡ ಗೊತ್ತಿರಲಿಲ್ಲ, ನಂತರ ಯಾರೋ ಹೇಳಿದರು, ಹಾಗಾಗಿ ನಾನು ಇದನ್ನು ಯೂಸ್ ಮಾಡಿ ಕ್ಲೀನ್ ಮಾಡಿದೆ. ನಿಮಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಇವಾಗ ಈ ನೀರನ್ನ ಸ್ನೇಹಿತರೆ ಚೆಲ್ಲಬೇಡಿ, ಯಾಕೆಂದರೆ ಇದು ಯೂಸ್ ಆಗುತ್ತೆ. ನಾನು ನಿಮಗೆ ತೋರಿಸ್ತೀನಿ ಎಷ್ಟು ಯೂಸ್ ಆಗುತ್ತೆ ಇದು ಅಂತ ಹೇಳ್ಬಿಟ್ಟು. ಇದೇ ನೀರಿಂದ ಇನ್ನು ಉಳಿದಂಥ ಭಾಗನ ನಾವು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಪಳ ಪಳ ಅನ್ನೋ ಥರ ಆಗಿದೆ. ಅದನ್ನು ಇವಾಗ ನೀಟಾಗಿರೋ ವಾಟರಿಂದ ವಾಶ್ ಮಾಡ್ಕೊಳ್ಳೋಣ ಅಂತ ಸಿಂಕಿಗೆ ಹಾಕಿದ್ದೀನಿ. ಇವಾಗ ಒಂದು ಹಳೇ ಬಟ್ಟೆನ ತೊಗೊಳ್ಳಿ, ಯಾವುದಾದ್ರೂ ಒಂದಿಷ್ಟು ಚಿಕ್ಕದೊಂದು ಬಟ್ಟೆನ ತೊಗೊಳ್ಳಿ, ಯೂಸ್ ಆಗದಿರೋ ಅಂಥ ಬಟ್ಟೆನ ತೊಗೊಂಡು ಈ ನೀರು ಏನು ತೋರಿಸ್ತೆ ಅದೇ ನೀರನ್ನ ಎದ್ದು ಬಿಟ್ಟು ಡಿಪ್ ಮಾಡಿ ಆ ನೀರಿಂದ ಜಸ್ಟ್ ಉಜ್ಜಿದ್ರೆ ಸಾಕು, ಇಲ್ಲಿರುವಂಥ ಜಿಡ್ಡು ಏನಿದೆ ಇದೆಲ್ಲವೂ ಕೂಡ ಹೊರ್ಟೋಗುತ್ತೆ. ನೋಡಿ ನಿಮಗೆ ತೋರಿಸ್ತೀನಿ ನಾನು ಎಲ್ಲೆಲ್ಲಿ ಜಿಡ್ಡಾಗಿದೆ ನೋಡಿ, ಎಷ್ಟು ನೀಟಾಗಿ ಬರ್ತಾ ಇದೆ ಬಟ್ಟೆನಲ್ಲಿ ಜಿಡ್ಡು ಅಂತ. ನೋಡ್ತಾ ಇದ್ದೀರಲ್ಲ ಎಷ್ಟು ನೀಟಾಗಿ ಅದು ವಾಶ್ ಆಗ್ತಾ ಇದೆ ಅಂತ. ತುಂಬಾ ಈಸಿಯಾಗಿ ಆಗುತ್ತೆ, ತುಂಬ ಕಷ್ಟಪಡೋ ಆಗಿಲ್ಲ ಏನಿಲ್ಲ. ಇನ್ನು ಅಕ್ಕಪಕ್ಕದಲ್ಲಿ ನಾನು ವುಡ್ದು ಏನು ಮಾಡಿಸಿದ್ದೀನಿ ಅದನ್ನು ಕೂಡ ತಳಭಾಗ ಅದು ಕೂಡ ತುಂಬಾ ಜಿಡ್ಡಾಗಿತ್ತು, ಅದನ್ನು ಕೂಡ ಇದರಲ್ಲೇ ಉಜ್ಜಿದೆ. ಎಷ್ಟು ಈಸಿಯಾಗಿ ಎಷ್ಟು ಬೇಗ ರಿಮೂವ್ ಆಯಿತು ಅಂತಂದರೆ ಈ ವಾಶ್ ಮಾಡೋದಕ್ಕೆ ಬೇಜಾರೇ ಆಗೋದಿಲ್ಲ, ಅಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ ಇದು ಒಳಭಾಗ ಎಲ್ಲ ನೀಟಾಗಿ ನಾನು ಇದನ್ನು ಉಜ್ಜಿ ಡಿಪ್ ಮಾಡಿ ಡಿಪ್ ಮಾಡಿ ಅದೇ ನೀರಲ್ಲಿ ಆ ಬಟ್ಟೆನ ಡಿಪ್ ಮಾಡಿ ಡಿಪ್ ಮಾಡಿ ಎಲ್ಲ ಕಡೆ ಉಜ್ಜುತ್ತಾ ಇದ್ದೀನಿ ನೋಡಿ. ತುಂಬ ಏನು ಉಜ್ಜಿಸ್ಕೊಳ್ಳೋದಿಲ್ಲ ನೋಡಿ, ನೋಡ್ತಾ ನೋಡ್ತಾ ನಿಮಗೇ ಗೊತ್ತಾಗ್ತಾ ಇದೆ. ಆ ಲೈಟ್ಸು ಅದು ಎಲ್ಲ ನಿಮಗೆ ಲಾಸ್ಟ್ನಲ್ಲಿ ತೋರಿಸ್ತೀನಿ. ಆ ಲೈಟ್ಸು ಎಲ್ಲನೂ ಕೂಡ ಎಷ್ಟು ನೀಟಾಗಿ ಪಳ ಪಳ ಅನ್ನೋ ಥರ ಕ್ಲೀನ್ ಆಗಿದೆ ಅಂತ ಹೇಳ್ಬಿಟ್ಟು. ಆದರೆ ಒಂದು ನೆನಪಿರಲಿ, ಇದು ಕ್ಲೀನ್ ಮಾಡಿದ ನಂತರ ನೀವು ಡ್ರೈ ಕ್ಲಾತಲ್ಲಿ ಒರೆಸಿ ನಂತರ 1 ಅವರ್ ಬಿಟ್ಟು ನೀವು ಚಿಮ್ನಿನ ಆನ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ ಆನ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನಾವು ಒದ್ದೆ ಬಟ್ಟೆಯಿಂದ ಒರೆಸ್ತಾ ಇರೋ ಕಾರಣ ಸ್ವಲ್ಪ ಎಲ್ಲನೂ ಡ್ರೈ ಆಗಬೇಕು. ನೋಡಿ, ಇದನ್ನು ಮೇಲ್ಭಾಗನೂ ಕೂಡ, ಮೇಲ್ಭಾಗದಲ್ಲೂ ಕೂಡ ಬಹಳಷ್ಟು ಜಿಡ್ಡು ಕೂತಿರುತ್ತೆ. ಅದನ್ನು ಕೂಡ ನಾನು ಹೋಲಾಗಿ ಎಲ್ಲನೂ ಕೂಡ ಚಿಮಣಿ ಎಷ್ಟು ಭಾಗ ಎಷ್ಟಿದೆ ಅದನ್ನೆಲ್ಲನೂ ಕೂಡ ನಾನು ಇದರಿಂದನೇ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ನೀರಿಗೆ ಡಿಪ್ ಮಾಡೋದು ಮತ್ತು ಅದರಿಂದನೇ ಒರೆಸೋದು. ನಂತರ ಒಂದು ನೀಟಾಗಿರೋಂತಹ ಡ್ರೈ ಕ್ಲಾತ್ನ ತೊಗೊಂಡು ನೀಟಾಗಿ ಒರೆಸ್ಕೊಂಡ್ರೆ ನಿಮಗೆ ಚಿಮಣಿ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿರಿ, ಆಲ್ರೆಡಿ ನಿಮಗೆ ಗೊತ್ತಾಗ್ತಾ ಇದೆ. ಇವಾಗ ನೋಡಿ, ಇದನ್ನು ಪ್ಲೈನ್ ವಾಟ್ರಿಂದ ವಾಶ್ ಮಾಡಿ ಇದನ್ನು ನೀರು ಸೋರೋದಕ್ಕಿಟ್ಟು ಸ್ವಲ್ಪ ಬಿಸಿಲಲ್ಲಿ ಇಟ್ಟು ಮತ್ತೆ ಡ್ರೈ ಕ್ಲಾತಿಂದ ಒರೆಸಿ. ಯಾಕೆ ಅಂತಂದರೆ ನೀರಿನಂಶ ಎಲ್ಲಾರು ಇದ್ದರೆ ಬೇಗ ಅದು ಡ್ರೈ ಆಗುತ್ತೆ. ಅದಕ್ಕೋಸ್ಕರ ನಿಮಗೆ ಲಾಸ್ಟ್ನಲ್ಲಿ ತೋರಿಸ್ತೀನಿ ನೋಡಿ. ಇದೆಲ್ಲ ವಾಶ್ ಮಾಡ್ಕೊಂಡಿದ್ದಾಯಿತು. ನೋಡಿ, ಎಷ್ಟು ಪಳ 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 ಅಂತ ಹೊಳಿತಾ ಇದೆ. ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದರೂ ನಿಮಗೆ ಹೆಲ್ಪ್ ಆಗಿದರೆ, ಯೂಸ್ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಮತ್ತು ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಮತ್ತು ಸಿಗೋಣ ಮುಂದಿನ ವಿಡಿಯೋಗಳಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಸ್ನೇಹಿತರೆ.